Jungle. Audio Jungle. Audio Jungle. Audio Jungle.
ಅನ್ನುವಂಥ ಒಬ್ಬ ವ್ಯಕ್ತಿಯ ಒಂದು ಸಂಸ್ಥೆ ಐತಿ, ರೈತ ಸೇವಾ ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಇಂಡಸ್ಟ್ರೀಸ್ ಅಂತ ಹೇಳಿ. ಇದೊಂದು ಅತ್ಯಂತ ಒಂದು ಸಣ್ಣ ಒಂದು ಶೆಡ್ದಾಗಿರುವಂಥ ಒಂದು ಇಂಡಸ್ಟ್ರಿ ತಿಪಟೂರಲ್ಲಿ ಐತಿ. ಈ ರೀತಿಯ ಒಂದು ಸಣ್ಣ ಇಂಡಸ್ಟ್ರಿ. ಇದು ನೋಡಿ,
ಆಮೇಲೆ ಕಟ್ಟೋದು ತಗೋಣ.
ಈ ಇಂಡಸ್ಟ್ರಿಗೆ ಈ ಕಾಂಗ್ರೆಸ್ ಸರ್ಕಾರ ಒಂದು ಆರ್ಡರ್ ಮಾಡೈತಿ. ಪೊಲೀಸ್ ಇಲಾಖೆಯ ಅಧೀನದಲ್ಲಿ ಬರುವ ಎಲ್ಲ ಕಚೇರಿಗಳ ಅನುಪಯುಕ್ತ ವಾಹನ ಮತ್ತು ಎಲ್ಲ ವಿಧವಾದ ಅನುಪಯುಕ್ತ ಸಾಮಗ್ರಿಗಳನ್ನು ನೇರವಾಗಿ ಇವರಿಗೆ ವಿಲೇವಾರಿ ಮಾಡಬೇಕು ಅಂಥೇಳಿ. ಇದು ನಮ್ಮ ದೇಶ ಕಂಡ ಅಪರೂಪದ ಆರ್ಡ್ರ್. ಯಾಕಂದರೆ ಸರ್ಕಾರದಲ್ಲಿ ಯಾವುದೇ ಸಿಸ್ಟಮ್ದಲ್ಲಿ ಏನೇ ಕೆಲಸ ಆಗ್ಬೇಕಂದ್ರೆ ಅದಕ್ಕೆ ಟೆಂಡರ್ ಆಗ್ಬೇಕಾಗ್ತೈತಿ. ಇವತ್ತು ಪೊಲೀಸ್ ಇಲಾಖೆಯ ಗಾಡಿಗಳಿರ್ತಾವೆ, ಹಳೆ ಗಾಡಿಗಳು, ಅವನ್ನ ತೆಗಿಬೇಕಂತಂದ್ರೆ ಟೆಂಡರ್ ಮಾಡಿ ಆಕ್ಷನ್ ಮಾಡ್ತಾರೆ. ಪೊಲೀಸ್ ಇಲಾಖೆ ಬೇರೆ ಬೇರೆ ದೃಷ್ಟಿಯಲ್ಲಿ ಬೇರೆ ಬೇರೆ ವಾಹನಗಳನ್ನು ಸೀಸ್ ಮಾಡ್ಕೊತೈತಿ. ಆ ವಾಹನಗಳನ್ನು ತೆಗಿಬೇಕಂತಂದ್ರೆ ಆಕ್ಷನ್ ಮಾಡ್ಬೇಕಾಗ್ತೈತಿ. ಎಲ್ಲರಿಗೂ ನಮ್ಗೆಲ್ಲರಿಗೂ ಗೊತ್ತು, ವಿಶೇಷವಾಗಿ ಹುಬ್ಬಳ್ಳಿಯಲ್ಲಿ ಇದ್ದಂಥವ್ರಿಗೆಲ್ಲರಿಗೂ ಗೊತ್ತು, ಈ ಸ್ಕ್ರ್ಯಾಪ್ ಬಿಸ್ನೆಸ್ ಅಂತಂದರೆ ಇದು ಆ್ಯಸ್ it is ಇದರಲ್ಲಿ ಭಾಳ ದೊಡ್ಡ ಪ್ರಮಾಣದ ಮೋಸ ಆಗ್ತಿರ್ತೈತಿ. ಟೆಂಡರ್ ಮಾಡಿದ್ರು ಕೂಡ ಅದ್ರಾಗ ಏನೇನೋ ಮಾಡಿ ಮೋಸ ಮಾಡ್ತಿರ್ತಾರೆ, ರಿಂಗ್ ಅದು ಮಾಡಿಕೊಂಡು. ಅಂಥದ್ರಾಗ ಟೆಂಡರ್ ಇಲ್ದಂಗೆ ಈ ಸಮೀವುಲ್ಲಾ ಕೇವಲ ಮುಸ್ಲಿಂ ಸಮಾಜದವ್ರು ಅದಾರ ಅನ್ನುವಂಥ ಏಕೈಕ ಕಾರಣಕ್ಕೆ ಅವ್ರಿಗೆ ಇದೊಂದು ಆರ್ಡರ್ ಕೊಡುವಂಥ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಮುಸ್ಲಿಮರ ಓಲೈಕೆಗೆ ಯಾವುದೇ ರೀತಿಯ ಯಾವುದೇ ಹಂತಕ್ಕಾದರೂ ಈ ಕಾಂಗ್ರೆಸ್ ಸರ್ಕಾರ ಹೋಗಾಕ ತಯಾರಾಯ್ತು. ಇವರು ತಮ್ಮ ಆರ್ಡರ್ದಲ್ಲಿ ಏನಂತ ಹೇಳ್ತಾರೆ, ಈ ಸಮೀವುಲ್ಲಾ ಅವರ ಈ ಸಂಸ್ಥೆ ಏನೈತಿ ಕಡಿಮೆ ರೇಟದಲ್ಲಿ ರೈತರಿಗೆ ಅಗ್ರಿಕಲ್ಚರಲ್ ಎಕ್ವಿಪ್ಮೆಂಟ್ ಮಾಡಿ ಕೊಟ್ಟೈತಿ, ಕೊಡ್ತಾ ಇದೆ. ಅದಕ್ಕೆ ರೈತರಿಗೆ ಅನುಕೂಲ ಮಾಡಕ್ಕಂಥೇಳಿ ಇವರಿಗೆ ಯಾವುದೇ ರೀತಿಯ ಟೆಂಡರ್ ಇಲ್ದಂಗೆ ಪೊಲೀಸ್ ಇಲಾಖೆ ಎಲ್ಲ ವಾಹನಗಳನ್ನೇ ಇವರಿಗೆ ಕೊಡಬೇಕು ಅಂಥೇಳಿ ಆರ್ಡರ್ ಮಾಡಿದ್ದಾರೆ. ಇವ್ರು ಎಷ್ಟು ಜನ ರೈತರಿಗೆ ಕಡಿಮೆ ರೇಟಿಗೆ ಯಾವ ಎಕ್ವಿಪ್ಮೆಂಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನಾದರೂ ರೆಕಾರ್ಡ್ ಐತಾ? ಆ ರೆಕಾರ್ಡ್ ಪ್ರಕಾರ ಏನಾದರೂ ಒಂದು ಸ್ಪೆಷಲ್ ಏನಾದರೂ ಒಂದು ಡಿಸಿಷನ್ನ ಸಂವಿಧಾನದಲ್ಲಿ ಬದಲಾವಣೆ ಮಾಡಿ ಸಮೀವುಲ್ಲಾ ಖಾನ್ಗೆ, ಆ ಸಮೀವುಲ್ಲಾ ಖಾನು ಮೈಸೂರಿನವ, ನಮ್ಮ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯವನು, ಅದಕ್ಕಾಗಿ ಅವನ ಸಂಬಂಧ ನಾವು ಕಾನೂನದಲ್ಲಿ ಒಂದು ಬದಲಾವಣೆ ತೆಗೆದುಕೊಂಡು ಬರ್ತೇವೆ. ಅವನು ಮುಸ್ಲಿಂ ಸಮಾಜದವ, ಮುಸ್ಲಿಂ ಸಮಾಜದವರು ನಮ್ಗೆ ಕಾಂಗ್ರೆಸ್ಸಿಗೆ ಓಟ್ ಹಾಕಬೇಕು, ಹಾಕಿದ್ದಾರೆ, ಅದಕ್ಕೆ ಅವರಿಗಾಗಿ ಒಂದು ವಿಶೇಷ ಕಾನೂನನ್ನು ತೆಗೆದುಕೊಂಡು ಬರ್ತೇವೆ ಅಂಥೇಳಿ ಹಿಂಗೇನಾದರೂ ಮಾಡ್ಬೇಕಲ್ಲ ಇವರು.
ಕೇವಲ ಮುಸ್ಲಿಂ ಓಲೈಕೆ ಅಂತಂದ್ರೆ ಯಾವ ರೀತಿ ಯಾವ ಲೆವೆಲಿಗೆ ಹೋಗ್ತಿದ್ದಾರೆ ಕಾಂಗ್ರೆಸ್ನವರು. ಇದೊಂದು ದೊಡ್ಡ ಘೋಟಾಲ. ಈಗೇನು ವಾಲ್ಮೀಕಿ ಹಗರಣ ಮತ್ತು ಮೂಡಾ ಹಗರಣ ದಾರಿಯೋಗ, ಇದೊಂದು ದೊಡ್ಡ ಘೋಟಾಲವನ್ನು ಶ್ರೀ ಸಿದ್ದರಾಮಯ್ಯನವರು ತಮ್ಮ ಜಿಲ್ಲೆಯವರು ಅನ್ನುವಂಥ ಏಕೈಕ ಕಾರಣಕ್ಕೆ ಈ ಸಮೀವುಲ್ಲಾರ ಈ ಇಂಡಸ್ಟ್ರಿಗೆ ಒಂದು ವಿಶೇಷ ಒಂದು ಆರ್ಡ್ರನ್ನು ಮಾಡಿ ಎಲ್ಲ ಪೊಲೀಸ್ ಇಲಾಖೆ ಎಲ್ಲ ಗುಜರಿಗೆ ವಾಹನಗಳನ್ನು ಯಾವುದೇ ರೀತಿ ಟೆಂಡರ್ ಇಲ್ದಂಗೆ ಕೊಡೋದ್ರ ಮೂಲಕ ಇದೊಂದು ದೊಡ್ಡ ಹಗರಣವನ್ನು ಮಾಡ್ತಿದ್ದಾರೆ. ಇದನ್ನು ನಿಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಅದ್ರ ಜೊತೆ ನಮ್ಮ ಹುಬ್ಬಳ್ಳಿ ಧಾರವಾಡದ ಕಾರ್ಪೊರೇಷನಿಂದ ಅಡ್ಮಿನಿಸ್ಟ್ರೇಷನ್ ಅನ್ನೋದು ಪೂರ್ತಿ ಹಳ್ಳ ಹಿಡಿದೋಗೈತೆ. ಇವತ್ತು ನಗರದಲ್ಲಿ, ಇದು ರಾಜ್ಯದಲ್ಲಿ ಕೂಡ ಡೆವಲಪ್ಮೆಂಟ್ ಇಲ್ಲ. ಅದ್ರ ಜೊತೆ ಹುಬ್ಬಳ್ಳಿ ಧಾರವಾಡದಾಗ ಕೂಡ ಒಂದು ಪೈಸೆ ಡೆವಲಪ್ಮೆಂಟ್ ಇಲ್ಲ. ಇವತ್ತು ಕರಪ್ಷನ್ ಅನ್ನೋದು ಹುಬ್ಬಳ್ಳಿ ಧಾರವಾಡ ಕಾರ್ಪೊರೇಷನ್ದಲ್ಲಿ ಮಿತಿ ಮೀರಿ ಹೋಗೈತೆ. ಇವತ್ತು ಒಂದು ಈ ಸ್ವತ್ತು ಆಗ್ಬೇಕಂತಂದ್ರೆ 15,000ರಿಂದ 25,000 ಇಲ್ದಂಗೆ ಒಂದು ಸಣ್ಣ ಮನೆದು ಈ ಸ್ವತ್ತು ಕೂಡ ಮಾಡ್ತಾಯಿಲ್ಲ. ಎಲ್ಲ ಕಡೆ ಅಕ್ರಮ ಬಿಲ್ಡಿಂಗ್ಗಳು ಆಗ್ತಾಯಿದ್ದಾವೆ. ಯಾವುದೇ ರೀತಿಯ ಬೈಲಾಸ್ ಅದು ಆನರ್ ಮಾಡ್ತಾಯಿಲ್ಲ. ದಲಿತ ಮುಖಂಡರನ್ನ ಮುಂದೆ ಮಾಡಿ ನಮ್ಮ ಶಾಂತ ರೀತಿಯಲ್ಲಿದ್ದಂಥ ಹುಬ್ಬಳ್ಳಿ ಧಾರವಾಡಕ್ಕೆ ಒಂದು ಈ ರೀತಿಯ ಬಂದನ್ನು ಕರೆ ಕೊಟ್ಟು ವ್ಯಾಪಾರ ವಹಿವಾಟಿಗೆ ಜನರಿಗೆ ತೊಂದರೆ ಕೊಡುವಂಥ ಕೆಲಸ ಕಾಂಗ್ರೆಸ್ಸು ವಿಚಾರ ಮಾಡತ್ತೈತೆ. ಇವತ್ತು ಪೆಟ್ರೋಲ್ ಬೆಲೆ ಏರಿಕೆಯಿಂದ, ಎಲೆಕ್ಟ್ರಿಸಿಟಿ ಬೆಲೆ ಏರಿಕೆಯಿಂದ, ಬಸ್ ಪ್ರಯಾಣದ ದರದ ಏರಿಕೆಯಿಂದ, ಎಲ್ಲ ಆಮೇಲೆ ಸ್ಟ್ಯಾಂಪ್ ಡ್ಯೂಟಿ ಏರಿಕೆಯಿಂದ, ಈ ಒಂದಿಲ್ಲ ಒಂದು ಏರಿಕೆ ಭಾಗ್ಯ ಕೊಟ್ಟಂಥ ಕಾಂಗ್ರೆಸ್ ಪಕ್ಷ ಇವತ್ತು ವ್ಯಾಪಾರ ವಹಿವಾಟು ಮಾಡೋದು ತೊಂದರೆ ಆಗುವಂಥ ಕೆಲಸ ಮಾಡುತ್ತೆ. ಅದನ್ನು ಸುಧಾರಿಸೋದು, ಒಳ್ಳೆ ಆಡಳಿತ ಕೊಡೋದು ಮಾಡೋದು ಬಿಟ್ಟು ಇವತ್ತು ಮತ್ತೆ ವ್ಯಾಪಾರಸ್ಥರಿಗೆ ಜನರಿಗೆ ತೊಂದರೆ ಆಗುವಂಗೆ 9ನೇ ತಾರೀಕಿಗೆ ರಜಾ ಬಂದ್ ಘೋಷಣೆಯನ್ನು ಮಾಡಿದ್ದಾರೆ. ಇದನ್ನು ವಾಪಸ್ ತೆಗೆದುಕೊಳ್ಬೇಕಂತೇಳಿ ನಾವು ಇದ್ರ ಮೂಲಕ ಈ ಪತ್ರಿಕಾಗೋಷ್ಠಿ ಮೂಲಕ ಆಗ್ರಹ ಮಾಡ್ತೇವೆ. ಅವ್ರು ವಾಪಸ್ ತಗೊಲಿಲ್ಲ ಅಂತಂದ್ರೆ ನಾವು ಕೂಡ ಈ ಬಂದಿನ ವಿರುದ್ಧವಾಗಿ ಇನ್ನೊಂದು ಬಂದನ್ನು ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಮಾಡಬೇಕಾಗ್ತದೆ. ಯಾಕಂದ್ರೆ ಈ ರೀತಿಯ ಬಂದ್ ರಾಜಕಾರಣ ಕೇವಲ ಅವ್ರಿಗೆ ಬರೋದಿಲ್ಲ, ನಮಗೂ ಕೂಡ ಬರ್ತೈತಿ. ಹಾಗಾಗಿ ಬಂದ್ ರಾಜಕಾರಣ ಮಾಡಬೇಡ್ರಿ. ಅಂಬೇಡ್ಕರ್ ಅವ್ರಿಗೆ ಏನೋ ಅವಮಾನ ಮಾಡಿರಿ, ಅವ್ರ ತತ್ವ ಜೀವನ ಸಂದೇಶಕ್ಕೆ ಏನು ಅವಮಾನ ಮಾಡಿರಿ, ಸಂವಿಧಾನಕ್ಕೆ ಏನು ಅವಮಾನ ಮಾಡಿರಿ, ಆ ಅವಮಾನ ನಾವು ಮಾಡೇವಿ, ತಪ್ಪಾಯ್ತಂತ ಕ್ಷಮ ಕೇಳಿಕೊಂಡು ನಿಮ್ಮ ಜೀವನದಲ್ಲಿ ಮಾಡಿದಂಥ ತಪ್ಪುಗಳಿಗೆ ಒಂದು ಸ್ವಲ್ಪ ಆದರೂ ಕೂಡ ಆ ತಪ್ಪಿನ ಹೊರೆ ನಿಮ್ಮ ಮೇಲೆ ಕಡಿಮೆ ಆಗುವಂಥ ಕೆಲಸ ಮಾಡ್ಕೋರಿ. ಅದನ್ನು ಬಿಟ್ಟು ನೀವು ಹಿಂದಿನಿಂದ ಏನು ಮಾಡ್ಕೊತ ಬಂದಿರಿ ಅಂಬೇಡ್ಕರ್ ಹೆಸರಿನಿಂದ ಓಟಿನ ರಾಜಕಾರಣ, ಅದನ್ನು ಮಾಡೋದು ನಿಲ್ಲಿಸ್ರಿ ಅಂತ ನಾನು ವಿನಂತಿ ಮಾಡ್ಕೊತೇನೆ. ಪ್ರಸಾದ್ ಅಬ್ಬಯ್ಯನವರಿಗೆ ವಿಶೇಷವಾಗಿ ವಿನಂತಿ ಮಾಡ್ಕೊತೇನೆ, ನೀವು ಅಭಿವೃದ್ಧಿ ಕಡೆ ಲಕ್ಷ್ಯ ಕೊಡ್ರಿ, ನಮ್ಮ ಹುಬ್ಬಳ್ಳಿ ಧಾರವಾಡದ ಬೆಳವಣಿಗೆ ಬಗ್ಗೆ ಲಕ್ಷ್ಯ ಕೊಡ್ರಿ. ಇದು ಮೊದಲೇ ಈಗ ತತ್ತರಿಸಿದಂಥ ಈ ಅಭಿವೃದ್ಧಿ ಇಲ್ಲದ ತತ್ತರಿಸಿದಂಥ ಉತ್ತರ ಕರ್ನಾಟಕಕ್ಕೆ ಮತ್ತೆ ಹೊರೆ ಆಗುವಂಥ ಬಂದ್ ಕೆಲಸ ಮಾಡಬೇಡ್ರಿ ಅಂಥೇಳಿ ನಾನು ವಿನಂತಿ ಮಾಡ್ಕೊತೇನೆ.
ಸರ್, ಬಂದ್ ವಿರುದ್ಧ ಮತ್ತೊಂದು ಬಂದ್ ಮಾಡಿದ್ರೆ ಮತ್ತೆ ಜನರಿಗೆ ತೊಂದರೆ ಆಗಲ್ವಾ?
ಅಲ್ಲ ಸರ್, ಈಗ ಅದಕ್ಕೆ ಪ್ರತಿಯಾಗಿ ನೀವು ಬಂದ್ ಮಾಡಿದ್ರೆ ಮತ್ತೆ ನೀವು ಸಾರ್ವಜನಿಕರಿಗೆ ಸಮಸ್ಯೆ ಕೊಟ್ಟಂಗೆ
ಅಲ್ಲ, ಅದಕ್ಕೆ ಅದ್ರ ಜವಾಬ್ದಾರಿ ಕಾಂಗ್ರೆಸ್ದವ್ರು ಹೊರಬೇಕಾಗ್ತದೆ.
ಹಂಗಲ್ಲ ಸರ್,
ಯಾಕಂದರೆ ಈಗ
ಅಲ್ಲ ಸರ್,
ಸರ್, ನಿಮ್ಮ ನಡುವೆ ಜನ ಸಾರ್ವಜನಿಕರು ಹೈರಾಣ ಆಗ್ತಾರಲ್ಲ.
ಈಗ ಅವ್ರು ಬಂದ್ ಮಾಡ್ತಾರಂತ ನೀವು ಬಂದ್ ಮಾಡೋದು, ನೀವು ಬಂದ್ ಮಾಡ್ತಾರಂತ ಅವ್ರು ಬಂದ್ ಮಾಡಿದ್ರ ನಿಮ್ ನಿಮ್ ಜಿದ್ದಿ ನಡುವೆ ಇಲ್ಲಿ ವ್ಯಾಪಾರ ವಹಿವಾಟೆಲ್ಲ ಕುಂದ್ ಈಗಾಗಲೇ ಹಳ್ಳ ಹಿಡ್ದು ಹೋಗ್ಬಿಟ್ಟೈತೆ ಸರ್.
ಏನ್ ಮಾಡ್ದಂಗೆ ಆಯ್ತು ಸರ್? ಜನಸಾಮಾನ್ಯರಿಗೆ ಸಮಸ್ಯೆ ಅಲ್ಲ ಸರ್.
ಅದ್ರ ಜವಾಬ್ದಾರಿ ಕಾಂಗ್ರೆಸ್ದವ್ರ ಮೇಲೆ ಐತಿ, ಅದನ್ನು ನಾವು ಹೇಳ್ತಾ ಇದ್ದೇವೆ ಈಗ.
ಅಲ್ಲ ಸರ್, ಈಗ ಅವ್ರ ಪ್ರತಿಯಾಗಿ ನೀವು ಬಂದ್ ಮಾಡಿದ್ರೆ ನಿಮ್ಗೆ ಅವ್ರಿಗೆ ಏನು ವ್ಯತ್ಯಾಸ ಆಯ್ತು ಅಂತ?
ಅಲ್ಲ, ಅದನ್ನು ನಾವು ಅವ್ರು ಕಾಂಗ್ರೆಸ್ದವ್ರಿಗೆ ಹೇಳತ್ತೀವಿ, ನೀವು ಈ ರೀತಿ ಬಂದ್ ರಾಜಕಾರಣ ಮಾಡಿದ್ರೆ ಆ ರೀತಿ ಬಂದ್ ರಾಜಕಾರಣ ಭಾರತೀಯ ಜನತಾ ಪಕ್ಷಕ್ಕೂ ಮಾಡಕ್ಕೆ ಬರ್ತೈತಿ, ಅದನ್ನು ಮಾಡಬೇಡ್ರಿ ಅಂಥೇಳಿ ನಾವು ಅವರಿಗೆ ಹೇಳ್ತಾ ಇದ್ದೇವೆ.
ಅಂದ್ರೆ ಸರ್, ನಿಮ್ಮ ಬಂದ್ ನಡುವೆ ಸಾರ್ವಜನಿಕರಿಗೆ ಏನಾದ್ರೂ ಪರವಾಗಿಲ್ಲ, ನಿಮ್ದು ಮಾತ್ರ ಒಂದು ಟಾರ್ಗೆಟ್.
ಅದಲ್ಲದೆ ನಿನ್ನೆ
ಅವ್ರು ಬಂದ್ ಮಾಡಿದ್ರೆ ನೀವು ಬಂದ್ ಮಾಡ್ಬೇಕು ಅನ್ನೋದು ಒಂದು.
ಇಲ್ಲ, ನಮಗೆ ಭರವಸೆ ಐತಿ ಈ ರೀತಿಯ ನಮ್ಮ ಈ ನಮ್ಮದೇನು ಅವ್ರಿಗೆ ವಿನಂತಿ ಮಾಡ್ಕೊತಾ ಇದ್ದೇವೆ. ಈ ವಿನಂತಿಗೆ ಹೋಗ್ಕೊಟ್ಟು ಅವರು ತಮ್ಮ ಬಂದ್ ಕರೆಯನ್ನು ವಾಪಸ್ ತೆಗೆದುಕೊಳ್ತಾರೆ. ಉಳ್ಕಿದ್ದೇನು ಪ್ರತಿಭಟನೆ ಮಾಡೋದಿದ್ರೆ ಮಾಡಲಿ, ಬಂದ್ ಕರೆ ಅದು ಮಾಡೋದು ಬೇಡ. ಅದರಿಂದ ಜನರಿಗೆ, ಶಾಲಾ ಮಕ್ಕಳಿಗೆ, ವ್ಯಾಪಾರ ವಹಿವಾಟಕ್ಕೆ ತೊಂದರೆ ಆಗ್ತದೆ.
ಈಗ ಅವ್ರು ಬಂದ್ ಮಾಡಿದ್ರೆ ನೀವು ಯಾವಾಗ ಬಂದ್ ಮಾಡೋದಿರಿ ಸರ್?
ಸರ್, ಈಗ ಬಂದ್ ಕರೆ ಕೊಟ್ಟಿದ್ದು
ಅವ್ರಂತೂ ತೀರ್ಮಾನ ಮಾಡ್ರೆ 9 ದಿನ.
ಸರ್, ಈಗ ಅವ್ರು ಬಂದ್ ಮಾಡ್ತಿರೋದು ಕಾಂಗ್ರೆಸ್ ಪಕ್ಷದಿಂದ ಅಲ್ಲ.
ದಲಿತ ಸಂಘಟನೆಗಳು ಸರ್, ಕಾಂಗ್ರೆಸ್ನವರಲ್ಲ.
ನೋಡ್ರಿ, ಕಾಂಗ್ರೆಸ್ದವ್ರು ಅದು ಅವ್ರು ಸುಮ್ಮನೆ ದಲಿತ ಸಂಘಟನೆಗಳ ಹೆಸರಲ್ಲೇ ಕೊಟ್ಟಾರಷ್ಟೆ.
ಅಲ್ಲ, ದಲಿತ ಸಂಘ
ಹಾಂ, ಕಾಂಗ್ರೆಸ್ದವರು ಕೊಟ್ಟಾರದು. ಸುಮ್ಮನೆ ದಲಿತ ಸಂಘಟನೆಗಳ ಹೆಸರಲ್ಲೇ ಕೊಟ್ಟಿದ್ದಾರೆ.
ಸರ್, ಈಗ ಸರ್ ನಾಡ್ದವ್ರು ಬಂದ್ ಮಾಡೋದಂತೂ ಈಗ ಗ್ಯಾರಂಟಿ ಆಗಿದೆ ಸರ್. ನೀವು ಯಾವಾಗ ಬಂದ್ ಮಾಡ್ತೀರಾ? ಅದಕ್ಕೊಂದು ಡೇಟ್ ಏನ್ರ ಸರ್?
ನಾವೀಗ ಹೇಳ್ತೇವೆ, ಈಗ ಅವ್ರ ನಾವೀಗ ಅವ್ರಿಗೆ ವಿನಂತಿ ಮಾಡ್ಕೊತಾ ಇದ್ದೇವಲ್ಲ, ಅವ್ರು ನಿಲ್ಲಿಸ್ತಾರಂತ ನಮಗೆ ಭರವಸೆ ಐತಿ. ಅವ್ರು ನಿಲ್ಲಿಸಲಿಲ್ಲ ಅಂದ್ರೆ ಮುಂದೆ ನಾವು ವಿಚಾರ ಮಾಡ್ತೇವೆ.
ಸತೀಶ್ ಜಾರಕಿಹೊಳಿ ಒಬ್ಬ ಡಿನ್ನರ್ ಪಾರ್ಟಿ ಕರೆದ್ರು, ಮತ್ತೆ ಇವತ್ತು ಜಿ ಪರಮೇಶ್ವರ್ ಅವರು ಡಿನ್ನರ್. ಏನ್ ಸರ್ ಇದು ಡಿನ್ನರ್ ಪಾಲಿಟಿಕ್ಸ್?
ಈಗ ಎಲ್ಲರಿಗೂ ಗೊತ್ತಿದ್ದಂಥ ಸತ್ಯ ಐತಿ, ಕಾಂಗ್ರೆಸ್ದಲ್ಲಿ ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ ಅದು ಒಳ ಜಗಳ ದೊಡ್ಡ ಪ್ರಮಾಣದಲ್ಲಿ ನಡೆದೈತಿ. ಸಿದ್ದರಾಮಯ್ಯನವರು 2 ವರ್ಷ ಆದಮೇಲೆ, 2.5 ವರ್ಷ ಆದಮೇಲೆ ಬಿಡ್ತಾರ, ಅದಾದ ನಂತರ DK Shivakumar ಅವರು ಬರ್ತಾರ ಅನ್ನುವಂಥ ಒಂದು ಸುದ್ದಿ ಇತ್ತು. ಅಥವಾ ಆ ರೀತಿ ಅವ್ರಿಗೆ ಮೂಗಿನ ಮೇಲೆ ತುಪ್ಪ ಹಚ್ಚಿ ಕುಡಿಸಿ ಆ ಟೈಮ್ದಲ್ಲಿ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಿದ್ದರು ಏನೋ ಗೊತ್ತಿಲ್ಲ. ಇವತ್ತು ಆ ಟೈಮು ಮುಗಿಲಿಕ್ಕೆ ಬಂದಂಗೆ ಸಿದ್ದರಾಮಯ್ಯನವರು ಈ ರೀತಿಯ ಹೊಸ ತಂತ್ರಗಳನ್ನು ಹೂಡ್ತಾ ಇದ್ದಾರೆ. ಒಂದು ಸರ್ತಿ ಸತೀಶ್ ಜಾರಕಿಹೊಳಿ, ಇನ್ನೊಂದು ಸರ್ತಿ ಪರಮೇಶ್ವರು. ನಾವು ಹಿಂದೂ ಕೂಡ ಹೇಳಿದ್ವಿ, ಈ ರೀತಿಯ ಬೇರೆ ಬೇರೆ ಉಪಮುಖ್ಯಮಂತ್ರಿಗಳು ಅಥವಾ ಬೇರೆ ಬೇರೆ ಮುಖ್ಯಮಂತ್ರಿ ಆಕಾಂಕ್ಷಿಗಳನ್ನು ಸಿದ್ದರಾಮಯ್ಯನವರ ಅವ್ರನ್ನ ಎಬ್ಬಿಸಿ ಕೊಡ್ತಾರೆ. ಹಾಗಾಗಿ DK Shivakumar ಅವರು ಏನು ಮುಖ್ಯಮಂತ್ರಿಗಳು ಆಗ್ಬೇಕಂಥೇಳಿ ಏನು ಕನಸು ಕಾಣ್ತಿದ್ದಾರೆ, ಅದು ಕನಸಾಗಿ ಉಳಿತೈತೆ ಅಂಥೇಳಿ ನಂಗೆ ಅನ್ನಿಸ್ತೈತಿ. ಅವರು ನಮ್ಮ ಮೊನ್ನೆ ವಿಧಾನಸಭೆಯಲ್ಲಿ ಮಾತಾಡಿದ್ದಾರೆ. SM Krishna ಅವರಿಗೆ ಒದ್ದು ನಾನು ಅಂದ್ರೆ ಅವ್ರ ಬಾಗಿಲಕ್ಕೆ ಒದ್ದು ನಾನು ಮುಖ್ಯಮಂತ್ರಿ ಪಟ್ಟ ತೊಗೊಂಡೆ ಅಂಥೇಳಿ. ಅದೇ ರೀತಿ ನಮ್ಮ ಆ ಸಂದರ್ಭದಲ್ಲಿ ನಮ್ಮ ವಿರೋಧ ಪಕ್ಷದ ಧುರೀಣರಾದ ಅಶೋಕರವರಿಗೆ ಎದ್ದು ಕೇಳಿದರು, ಈಗೂ ಕೂಡ ನೀವು ಬಾಗಿಲಿಗೆ ಒದ್ದ ಯಾವಾಗ ಮುಖ್ಯಮಂತ್ರಿ ಪಟ್ಟ ತೆಗೆದುಕೊಂತೀರಂಥೇಳಿ. ಅದ ಪರಿಸ್ಥಿತಿ ನನಗನ್ಸಿದ ಮಟ್ಟಿಗೆ ಇವತ್ತು ರಾಜ್ಯದಲ್ಲಿ ಬರುವಂಗೆ ಕಾಣಿಸ್ತೈತಿ. ಇದೆಲ್ಲ ಇವ್ರದ್ದು ಔತಣಕೂಟದ ರಾಜಕಾರಣ ನೋಡಿದ್ರೆ.
Yes sir, thank you sir, thank you.